ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಇದು ಒಬ್ಬ ಸರ್ಕಾರಿ ಶಾಲಾ ಶಿಕ್ಷಕ ಗಳಿಸಿದ ಅಪಾರ ಸಂಪತ್ತು. ಈ ಸಂಪತ್ತನ್ನು ಯಾವುದೇ ಇಲಾಖೆ ಅಧಿಕಾರಿಗಳು ರೈಡ್ ಮಾಡಲು ಆಗುವುದಿಲ್ಲ. ಇ ಡಿ, I T, ರಾ, ಲೋಕಾಯುಕ್ತ ಯಾವ ಅಧಿಕಾರಿಗಳನ್ನು ಈ ಸರ್ಕಾರಿ ಶಾಲಾ ಶಿಕ್ಷಕ ಪಡೆದಂಥ ಅಪಾರ ಸಂಪತ್ತನ್ನು ಯಾವುದೇ ಇಲಾಖೆ ಅಧಿಕಾರಿಗಳು ರೈಡ್ ಮಾಡಲು ಆಗುವುದಿಲ್ಲ. ಇದು ಒಬ್ಬ ಸರ್ಕಾರಿ ಶಾಲಾ ಶಿಕ್ಷಕ ಪಡೆದಂಥ ಅಪಾರ ಸಂಪತ್ತು ಕಣ್ರಿ. ಹೌದು, ಸರ್ಕಾರಿ ಶಾಲಾ ಶಿಕ್ಷಕ ನಿವೃತ್ತನಾಗುತ್ತಿದ್ದಾನೆ. ಇಷ್ಟೊಂದು ಅಪಾರ ಸಂಪತ್ತು ಪಡೆದರೂ ಯಾವುದೇ ಇಲಾಖೆ ಹಾಗೂ ಯಾವುದೇ ಇಲಾಖಾ ಅಧಿಕಾರಿಗಳು ಈ ಶಾಲಾ ಶಿಕ್ಷಕನನ್ನು ರೈಡ್ ಮಾಡಲು ಆಗುವುದಿಲ್ಲ. ಇದೇ ಕಣ್ರಿ ಒಂದು ವೃತ್ತಿ ಜೀವನದಲ್ಲಿ ಮರೆಯಬೇಕಾದಂಥ ವೃತ್ತಿ ಪರಂಪರೆ ಹಾಗೂ ಪ್ರೀತಿ, ಪ್ರೇಮ, ವಿಶ್ವಾಸ. ಈ ಪ್ರೀತಿ, ಪ್ರೇಮ, ವಿಶ್ವಾಸ ಯಾವುದೇ ಇಲಾಖೆಯಿಂದನೂ ಇಲ್ಲಿ ದಾಳಿ ಮಾಡಲು ಆಗುವುದಿಲ್ಲ. ಈ ಶಿಕ್ಷಕ ಪಡೆದಂಥ ಆ ಪ್ರೀತಿ, ಪ್ರೇಮ, ಈ ಶಿಕ್ಷಕನ ಶಿಕ್ಷಣ ಅದು ಯಾವ ಮಟ್ಟಿಗೆ ಇತ್ತು ಎಂದು ಇಲ್ಲಿ ನಾವು ನಿಮಗೆ C N twenty three news ಚಾನಲ್ನಲ್ಲಿ ಪಡಿ ತೋರಿಸ್ತಿದ್ದೇವೆ. ಈ ಶಿಕ್ಷಕ ಪಡೆದಂಥ ಅಪಾರ ಸಂಪತ್ತನ್ನು ಯಾವುದೇ ಇಲಾಖೆ ಅಧಿಕಾರಿಗಳು ಇಲ್ಲಿ ದಾಳಿ ಮಾಡಲು ಆಗುವುದಿಲ್ಲ. ಇದುವೇ ಶಿಕ್ಷಣ ಹಾಗೂ ಶಿಕ್ಷಕ ಹಾಗೂ ವಿದ್ಯಾರ್ಥಿಗಳ ನಡುವಿನ ಸಂಬಂಧ ಎನ್ನುವುದು.